ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ಸಂಗೀತ.
ಎಷ್ಟು ವರ್ಷದಿಂದ ತಾವಿಲ್ಲಿದ್ದೀರಾ?
ನಾವು ಹುಟ್ಟಿದೆಲ್ಲ ಇಲ್ಲೇ, ಎಲ್ಲ ಇಲ್ಲೇ.
ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ. ಹೆಂಗಿದೆ ನಿಮ್ಮ ಜೀವನ?
ನಮ್ ಜೀವನ ಹೆಂಗೋ ಹೋಗ್ತಾ ಇದೆ. ನೀರ್ದೇ ಪ್ರಾಬ್ಲಮ್ ಮೇಡಮ್ ಇಲ್ಲಿ. ನೀರ್ದು ಏನಂದ್ರೆ ಪ್ರೆಷರ್ ಆಗಿ ಬಿಡೋದಿಲ್ಲ.
ನೀರಿದೆ ಪ್ರಾಬ್ಲಮ್.
ಮತ್ತೆ ಇನ್ನೊಂದು ಏನಂದ್ರೆ ಟೈಮಿಂಗ್ ಸರಿಗಿರೋದಿಲ್ಲ.
ಹ್ಮ್
10 ಗಂಟೆ ಅಂದ್ರೆ 10 ಗಂಟೆಗೆ ಬಿಡೋದಿಲ್ಲ, 11 ಗಂಟೆ 12 ಗಂಟೆ ಆಗ್ಬಿಡುತ್ತೆ. ನಾವು ಮನೆ ಕೆಲ್ಸಕ್ಕೆ ಹೋಗೋದು 6 ಗಂಟೆಗೆಲ್ಲ ಕೆಲಸದಲ್ಲಿ ಇರ್ಬೇಕು. ಇಲ್ಲಿ ನೀರು ಹಿಡ್ಕೊಂಡು ಮಲ್ಗದ ತಕ್ಷಣ 2:30 ಆಗ್ಬಿಡುತ್ತೆ.
ಹ್ಮ್
ಮತ್ತೆ ಬೆಳಗ್ಗೆ ಎದ್ದು ಹೋಗೋದ್ ತಕ್ಷಣ ತುಂಬಾ ಲೇಟ್ ಆಗ್ತಾ ಇದೆ.
ಓಕೆ,
ಅದೇ ಬೇರೆ ನಮ್ಮ ಮನೇಲಿ ನೀರು ಬಂದ್ರೆ ಇನ್ನೊಬ್ರು ಬಂದು ಆಫ್ ಮಾಡು ಅಂತಾರೆ. ಅದ್ರಲ್ಲಿ ತುಂಬಾ ಜಗಳ ಆಗ್ತಾ ಇದೆ.
ಅಧಿಕಾರಿಗಳಿಗೆ ಏನಾದ್ರು ಮಾಹಿತಿ ತಿಳಿಸಿದ್ರಾ ಇಲ್ಲಿ?
ಇಲ್ಲಿ ಎಲ್ಲ ಹೇಳಿದಾರೆ, ಸ್ಟೇಷನ್ ಹತ್ರನೂ ಹೋಗ್ಬಿಟ್ಟು ಬಂದಿದೀವಿ. ಯಾರು ಏನು ಇದು ಮಾಡ್ತಾ ಇಲ್ಲ,
ಓಕೆ, ಅಂದ್ರೆ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ, ಸಮಸ್ಯೆಗಳು ಕೇಳ್ತಾ ಇದಾರೆ, ಕೆಲ್ಸಕ್ಕೆ ಉತ್ತರನೇ ಕೊಡ್ತಿಲ್ಲ.
ಮಾಡ್ತಾ ಇಲ್ಲ, ಕೇಳ್ತಾ ಇದ್ದಾರೆ. ಇಲ್ಲ,
ಹಾಗಿದ್ರೆ ಅಧಿಕಾರಿಗಳು ಬೇಕಾ ನಮ್ಗೆಲ್ಲ?
ಬೇಕಿದೆ. ಅಕಸ್ಮಾತ್ ಏನಂದ್ರೆ ಅವರು ಬೇಕು ನಮ್ಗೆ. ಇನ್ನೊಂದ್ ಏನಂದ್ರೆ ನಮ್ ಪ್ರಾಬ್ಲಮ್ ಏನಿದೆ ಅವ್ರು ಸಾಲ್ವ್ ಮಾಡ್ಕೊಡ್ಬೇಕು, ಕೊಡ್ಬೇಕು.
ಕೊಡ್ಬೇಕು.
ಮತ್ತೆ ಓಟ್ ಹಾಕ್ತಿವಿ ಅಲ್ಲ, ಮತ್ತೆ ನಾವ್ ಕೇಳಕ್ಕನ್ನ ಅದೇ ಕೇಳ್ಬೇಕಲ್ವಾ?
ಕೊಡ್ತಿದಾರಲ್ಲ 2000 ರೂಪಾಯಿ ಕೊಡ್ತಿದ್ದಾರೆ.
ಎಲ್ಲಿ ಕೊಡ್ತಾ ಇದ್ದಾರೆ? ಇರೋರ್ಗೆ ರೇಷನ್ ಕಾರ್ಡ್ ಇರೋರ್ಗೆ ಮಾತ್ರನೇ ಕೊಡೋದು. ಇಲ್ಲ, ಇವಾಗ ರೇಷನ್ ಕಾರ್ಡ್ ಇಲ್ಲ ಅಂದ್ರೆ ಕೊಡ್ತಾ ಇಲ್ಲ.
ಓಕೆ, ಫ್ರೀ ಬಸ್ ಇದೆಯಾ?
ಮತ್ತೆ ನಾವೇ ಫ್ರೀ ಬಸ್ ಇದ್ರೆ ಸಾಕಾ ಮೇಡಮ್? ಅದು ಜೀವನ ಹೋಗುತ್ತಾ ಅದು?
ಹೋಗ್ಬೋದಲ್ಲ, ಆರಾಮ್ಸೆ ಸುತ್ತಾಡ್ಕೊಂಡ್ ಬರ್ಬೋದಲ್ಲ.
ಎಲ್ಲಿ ಹೋಗ್ಬೋದು?
ನಿಮ್ಗೆ ಏನ್ ಸಮಸ್ಯೆ ಇದೆ ಮೇಡಮ್?
ಸಮಸ್ಯೆ ಏನಂದ್ರೆ ನೀರೇ ಬರೋದಿಲ್ಲ ಇಲ್ಲಿ, ಸರಿಯಾಗಿ ನೀರೇ ಬರೋದಿಲ್ಲ. ಅಲ್ಲಿ ಹೋಗಿ ಎಲ್ಲದಕ್ಕೂ ಹೇಳ್ಬೇಕು ನಾನು, ಆಫ್ ಮಾಡಿ ಆಫ್ ಮಾಡಿ ಅಂತ. ಅವ್ನು ಆಫ್ ಮಾಡಿದ ತಕ್ಷಣ ಇಲ್ಲೇ ಆಫ್ ಆಗ್ಬಿಡುತ್ತೆ.
ಮತ್ತೆ ಹೆಂಗ್ ತುಂಬ್ಕೋತಿದ್ದೀರಾ ಈಗ?
ಹೆಂಗಂದ್ರೆ ಸ್ವಲ್ಪ ಬರೋದಲ್ವಾ, ಅದ್ನಲ್ಲಿನೇ ಅಡ್ಜಸ್ಟ್.
ಓಕೆ, ಕಷ್ಟ ಆಗಲ್ವಾ ನಿಮ್ಗೆ?
ಕಷ್ಟನೇ ಆಗ್ತಾ ಇರೋದು.
ಮತ್ತೆ ಈಗ ಅಕಸ್ಮಾತ್ ಒಂದಿನ ನಿಮ್ ಪೂರ್ತಿ ನೀರೇ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಏನ್ ಮಾಡ್ಬೇಕು, ಬಿಂಗಿ ತಗೊಂಡು ಅಲ್ಲಿ ಇಲ್ಲ ಹೋಗ್ಬೇಕು,
ಓಟ್ ಹಾಕಿನೂ ಬಿಂದಿಗೆ ತಗೊಂಡ್ ಸುತ್ತಾಡುವಂತ ಹಾಗಾದ್ರೆ ಏನ್ ಹೇಳ್ತೀರಾ ಅಧಿಕಾರಿಗಳಿಗೆ?
ಅದೇ ಆಗೋದು ಇಲ್ಲಿ. ಏನ್ ಹೇಳ್ಬೇಕು ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲಮ್ಮ.
ಬೇರೆ ಏನೆಲ್ಲ ಪ್ರಾಬ್ಲಮ್ಗಳಿದಾವೆ ಇಲ್ಲಿ?
ಅದೇನ್ ಗೊತ್ತಿಲ್ಲಮ್ಮ ನನ್ಗೆ. ನಾನಂದ್ರೆ ಕೆಳಗಡೆ ಜಾಸ್ತಿ ಬರೋದಿಲ್ಲ ನಾನು.
ನಿಮಗೆ ಮೇನ್ ಪ್ರಾಬ್ಲಮ್ ನೀರಿಂದು.
ನೀರದು.
ಮೇಡಮ್, ನಿಮಗೆ ಈ ಏರಿಯಾದಲ್ಲಿ ಏನ್ ಸಮಸ್ಯೆ?
ಇಲ್ಲಿ ನೀರು ಪ್ರಾಬ್ಲಮ್ ಇದೆ. ಇಲ್ಲಿ ಬೈಕ್ ಇಲ್ಲಿ ಬಿಡ್ತೀನಿ, ನೈಟ್ ಅಲ್ಲಿ ಪೆಟ್ರೋಲ್ ಎಲ್ಲ ತಗೊಂಡು ಹೋಗ್ತಾರೆ.
ಓಕೆ
ಇಲ್ಲಿ ಲಾಕ್ ಮಾಡ್ತಾರೆ, ಲಾಕ್ ಓಪನ್ ಮಾಡ್ತಾರೆ, ಮೇಲೆ ಹೋಗ್ತಾರೆ. ನೈಟ್ 2 ಗಂಟೆಗೆ 3 ಗಂಟೆಗೆ ಎಲ್ಲ ಜನ ಅಲ್ಲಿಂದ ಇಲ್ಲಿ ಬರ್ತಾರೆ.
ಓಕೆ
ಏನೇನ್ ಮಾಡ್ತಾರೋ ಗೊತ್ತಿಲ್ಲ. ಬೈಕ್ ಇಲ್ಲಿ ಇರ್ತೀನಿ, ಒಂದು ಮಿರರ್ ಇರಲ್ಲ, ಬ್ರೇಕ್ ಎಲ್ಲ ಇದ್ ಮಾಡ್ತಾರೆ.
ಓಕೆ
ಇಲ್ಲಿ ಕೂತ್ಕೊಂತಾರೆ, ಚಾರ್ಜರ್ ಹಾಕ್ತಾರೆ, ಫೋನ್ ಚಾರ್ಜರ್ ತಗೊಂಡ್ ಹೋಗ್ತಾರೆ, ಮೋಟರ್ ಇಡ್ತಾರೆ, ಮೋಟರ್ ತಗೊಂಡ್ ಹೋಗ್ತಾರೆ.
ಓಕೆ
ಇಲ್ಲಿ ಇಷ್ಟಿದೆ ಮೋರಿ ಸ್ವಲ್ಪ ಎಲ್ಲ ತುಂಬಾ ಪ್ರಾಬ್ಲಮ್ ಇರುತ್ತೆ.
ಓಹೋ ಓಕೆ,
ಅಲ್ಲೆಲ್ಲ ಗಲೀಜ್ ಇರ್ತದೆ, ಯಾರು ಕ್ಲೀನ್ ಮಾಡಲ್ಲ. ಹೇಳ್ತೆ ಅವರು ನನ್ನ ಇಷ್ಟ, ನನ್ನ ಮನೆ, ನಾನು ಇಲ್ಲೇ ಇಟ್ಕೊಂತೇನೆ ನಾನು ಹೇಳ್ತಾರೆ.
ಅಂದ್ರೆ ರೋಫ್ ಹಾಕ್ತಾರೆ, ಫುಲ್ ರೌಡಿಸಮ್ ನಡೀತಾ ಇದೆ.
ರೋಪ ಎಸ್.
ಓಕೆ, ಈಗ ಕಳ್ಳತನಗಳು ಜಾಸ್ತಿ ಆಗ್ತಿದಾವ ಈ ಏರಿಯಾದಲ್ಲಿ ನೀವೆಲ್ಲ ಹೇಳಿರೋದು ನೋಡಿದ್ರೆ.
ಆಮ.
ಓಕೆ, ಯಾರು ಏನು ತಮ್ಗೆಲ್ಲ ಗೊತ್ತಾ? ಏನಾದ್ರು ಸೇಫ್ಟಿಗೆ ಏನಾದ್ರು?
ಅಲ್ಲ, ಇಲ್ಲಿ CC ಕ್ಯಾಮ್ರಾನು ಎದುಮೇ ಇಲ್ಲ. ಯಾರು ಎಲ್ಲಿ ನೋಡೋದು, ಯಾರನ್ನು ಗೊತ್ತಾಗಲ್ಲ.
ಈಗ ನೋಡಿ, ನೀವು ಇಷ್ಟೆಲ್ಲ ಹೇಳಿದ್ರೆ ಹಾಗಿದ್ರೆ ಹೆಣ್ಮಕ್ಳಿಗೆ ಈ ಏರಿಯಾದಲ್ಲಿ ಸೇಫ್ಟಿ ಇದೆಯಾ ಮೇಡಮ್?
ಇಲ್ಲ,
ಈಗ ಇದೊಂದೇ ಅಲ್ಲ, ಇದರ ಜೊತೆಗೆ ನಿಮ್ಮ ಏರಿಯಾದಲ್ಲಿ ಈಗ ಮಳೆ ಬಂದಾಗ ಏನ್ ಏನ್ ಪ್ರಾಬ್ಲಮ್ಗಳಾಗ್ತವೆ? ಯಾರಾದ್ರೂ ಅಧಿಕಾರಿಗಳು ಬಂದು ನಿಮ್ಮ ಸಮಸ್ಯೆನ ಕೇಳ್ತಾರ?
ಯಾರಿಲ್ಲ.
ಏನಾಗುತ್ತೆ ಸಮಸ್ಯೆ ನಿಮ್ಗೆ?
ಸಮಸ್ಯೆ ಏನಂತಂದ್ರೆ ಇಲ್ಲಿ ಬಂದು ಅಲ್ಲಿ ಕಸದ ಸಮಸ್ಯೆ ಮೇಡಮ್. 1 ಅವರ್ ನೀರು ಬಿಡ್ತಾರೆ. ಆ 1 ಅವರ್ ಮುಂದೆ ಇರೋರ್ಗೆ ಮಾತ್ರ ಬಿಡುತ್ತೆ. ಇದು ನಮ್ಮ ಮನೆ ಇರೋದು ಲಾಸ್ಟು. ನಮ್ಗೆ ನೀರು ಒಂದು ಸ್ವಲ್ಪನೂ ಬರ್ತಾ ಇಲ್ಲ.
ಓಕೆ,
ಅದೊಂದು ಸಮಸ್ಯೆ ಇದೆ. ಮತ್ತೆ ಅಲ್ಲಿ ನಾವು ಬರೋ ಓಡಾಡೋದ್ರಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ತೋರಿಸ್ತೀನಿ ಬನ್ನಿ, ತುಂಬ ಕಸ.
ಓಡಾಡೋಕ್ಕೂ ಆಗಲ್ಲ, ಬರೀ ಸೊಳ್ಳೆಗಳು, ಇದು ಮಕ್ಕಳು ಓಡಾಡೋಕ್ಕೆಲ್ಲ ನಮ್ಗೆ ತೊಂದರೆ ಆಗ್ತಾ ಇದೆ. ಕಸದ ಸಮಸ್ಯೆ ಇದೆ ಮೇಡಮ್, ಜಾಸ್ತಿ ಸಮಸ್ಯೆ ಇದೆ.
ಜಾಸ್ತಿ ಕಸದ ಸಮಸ್ಯೆ. ಈಗ ಮಕ್ಳಿಗೆ ಹೆಲ್ತ್ ಮೇಲೆ ಹೆಂಗ್ ಇಂಪ್ಯಾಕ್ಟ್ ಆಗ್ತಿದೆ ಮೇಡಮ್?
ಅವರು ಸ್ವಲ್ಪ ಒಳಗಡೆ ಇಟ್ಕೊಂಡವರು, ಸ್ವಲ್ಪ ಎಜುಕೇಷನ್ ಇರೋರು ಮಕ್ಕಳನ್ನ ಒಳಗಡೆ ಇಟ್ಕೊಂಡು ಇದಾಗಿಬಿಡ್ತಾರೆ. ಸ್ವಲ್ಪ ಏನು ಎಜುಕೇಷನ್ ಇಲ್ದಿರ ಇರೋರು ಏನು ಮಾಡ್ತಾರೆ, ಮಕ್ಕಳನ್ನ ಚೆನ್ನಾಗಿ ಹುಷಾರಿಲ್ಲ ಅಂದರೆ ಆ ಮಳೇಲೇ ಇದು ಮಾಡೋದು, ಸೊಳ್ಳೆ ಕಚ್ಚಿಸ್ಕೊಳೋದು, ಮೂರು ಮೂರು ದಿನಕ್ಕೂ ಹಾಸ್ಪಿಟ್ಲಿಗೆ ತೊಗೊಂಡೋಗೋದು. ಮನೇಲಿ ಏನು ಫೆಸಿಲಿಟಿ ಇಲ್ಲ, ಇಲ್ಲಾಂದರೆ ಮನೆ ಕೆಲ್ಸಕ್ಕೆ ಹೋಗೋದು. ಯಜಮಾನ್ರು ಒಬ್ಬೊಬ್ರು ತಂದಾಕ್ತಾರೆ, ಒಬ್ಬೊಬ್ರು ತಂದಾಕಲ್ಲ. ಆ ಥರ ಜೀವನ ಮಾಡ್ತಾ ಇದ್ದಾರೆ.
ಈಗ ಬೆಲೆ ಏರಿಕೆ ಆಗ್ತಾ ಇದೆಯಲ್ಲ ಮೇಡಮ್, ಅದೆಷ್ಟು ಹೊಡೆತ ಬೀಳ್ತಿದೆ ನಿಮ್ ಜೀವನ?
ಎಲ್ಲ ಹೊಡೆತ ಬೀಳ್ತೈತೆ ಮೇಡಮ್. ಒಬ್ಬೊಬ್ರು ಸಿಂಗಲ್ ಪೇರೆಂಟ್ಸ್ ಇರ್ತಾರೆ, ಅಂಥವ್ರು ಏನು ಮಾಡೋದು ಹೇಳಿ?
ನಿಮ್ ಮನೇಲಿ ಎಷ್ಟು ಜನ ದುಡಿಯೋದು?
ನಾವು ದುಡಿಯೋರು ಒಬ್ಬರೇ ಮೇಡಮ್.
ಎಷ್ಟ್ ಜನ ಇದ್ದೀರಾ?
ಇಬ್ಬರು ಮೂವರು ಇದೀವಿ, ಒಂದು ಗಂಡು ಒಂದು ಹೆಣ್ಣು, ನಾವು ಇದ್ದೀವಿ. ನಾವು ಒಬ್ಬರೇ ದುಡಿಯೋರು.
ನೀವು ಒಬ್ರು ದುಡಿತೀರಾ, ಸಾಕಾಗುತ್ತೆ ಇವತ್ತಿನ ಕಾಲ?